ಅವರು ಜರ್ನಲಿಸ್ಟ್ ಆಗಿದ್ದರೂ ಕೂಡ ಅದರಲ್ಲಿ ಆಯ್ಕೆ ಮಾಡಿಕೊಂಡಿದ್ದು ಗ್ರಾಹಕಗಳ ಹಕ್ಕುಗಳ ಬಗ್ಗೆ.
ಕೊಲೀಗ್ಸ್ ಎಲ್ಲ ಹೇಳೋರು, ನೀನು ಇದನ್ನು ಯಾಕೆ ಹಿಡ್ಕೊಂಡು ಕೂತಿದ್ಯಾ, ನೀನು ಆಮೇಲೆ ಮುಂದೆ ಎಡಿಟರ್ ಆಗಲ್ಲ, ನಿನಗೆ ಪ್ರಮೋಷನ್ ಸಿಕ್ಕಲ್ಲ, ಆದ್ದರಿಂದ ಇದನ್ನು ಯಾಕೆ ಹಿಡಿದಿದ್ಯಾ ಅಂತ. ತುಂಬ ಒಳ್ಳೊಳ್ಳೆ ಆಫರ್ಸ್ಗಳು ಬಂತು ನಂಗೆ ಯಾವ್ಯಾವುದೋ. 19 ಜನ ಸತ್ತೋಗಿದ್ರು ಜಾಂಡೀಸ್ ಬಂದು ಈ ಕೆಟ್ಟ ನೀರಿಂದ. ಈ ಕೋಲಿಫಾರ್ಮ್ ಕಂಟೆಂಟ್ ಅಂತಾರೆ ಆರ್ಗ್ಯಾನಿಸಮು, ಅಂದರೆ ಈ ಚರಂಡಿ ನೀರು ಬಂದು ಸೇರಿದ್ರಿಂದ ಅದು ತುಂಬ ಜಾಸ್ತಿ ಇದೆ, ಇದು ಹಾನಿಕಾರಕ ಕುಡಿದ್ರೆ ಅಂತ. ಆದ್ರೂ ಅವ್ರು ಹಾಗೆ ರಿಲೀಸ್ ಮಾಡಿದ್ರು.
ಬಹಳಷ್ಟು ಜನರಿಗೆ ಅರಿವಿಲ್ಲದಿರೋಂಥ ವಿಚಾರ ಅಂದ್ರೆ ಇದೆ ಅನಿಸುತ್ತೆ. ನಾವೆಲ್ಲರೂ ಗ್ರಾಹಕರೇ, ಬಟ್ ನಮಗೆ ನಮ್ಮ ಹಕ್ಕುಗಳ ಬಗ್ಗೆ ಅರಿವಿಲ್ಲ.
ಥ್ರೂ ಔಟ್ ನಂದು ಈ ಜರ್ನಲಿಸಮ್ನಲ್ಲಿ ನಾನು ಇದೇ ಹೇಳೋದು, ನಮ್ಮಲ್ಲಿ ಕಾನೂನಿದೆ, ಆದರೆ ಆ ಕಾನೂನನ್ನ ಫಾಲೋ ಮಾಡಲ್ಲ ಜನ. ನಮ್ಮ ತಂದೆ ನನಗೆ ಇನ್ಫ್ಯಾಕ್ಟ್ ಯಾವಾಗಲೂ ಹೇಳೋರು, ನೀನು ಒಂದು ಹಾಸ್ಪಿಟಲ್ ಶುರು ಮಾಡಬೇಕು ಅಥವಾ ಕ್ಲಿನಿಕ್ ಏನು ಮಾಡಿದ್ರು ಬರೀ ಬಡವ್ರಿಗೆ ಫ್ರೀಯಾಗಿ ನೀನು ಇದು ಮಾಡಬೇಕು.
ನಮ್ಮ ಪದ್ಮಭೂಷಣ ಹಿರಿಯ ಪತ್ರಕರ್ತ AS Suryaprakash ಅವರ ಧರ್ಮಪತ್ನಿ. ಲವ್ ಮ್ಯಾರೇಜ್ ಮೇಡಮ್ ನಿಮ್ಮದು?
ಹೌದು.
Okay, very nice.